ನಸಲಾಪುರದಲ್ಲಿ ಜೈನ ವೈದ್ಯರ ಸಮಾವೇಶ. ಗ್ರಾಮದಲ್ಲಿಯೇ ಐವತ್ತೆರಡು ವೈದ್ಯರಿದ್ದಾರೆ. ಡಾಕ್ಟರ್ ಎನ್.ಎ. ಮಗ್ದುಮ್. ನಸ್ಲಾಪುರ್ ಒಂದೇ ಗ್ರಾಮದಲ್ಲಿ ಐವತ್ತೆರಡು ವೈದ್ಯರಿದ್ದು, ಇವರೆಲ್ಲ ಸಾಧು ಸಂತರ ಮಾರ್ಗದರ್ಶನ ಹಾಗೂ ಒಳ್ಳೆಯ ಸಂಸ್ಕಾರ ಬೆಳೆಸಿಕೊಂಡಿದ್ದರಿಂದ ಇಂತಹ ಸಾಧನೆ ಮಾಡಲು ಸಾಧ್ಯವಾಗಿದೆ ಎಂದು ಗೊಮಟೆ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಡಾಕ್ಟರ್ ಎನ್.ಎ. ಮಗ್ದುಮ್ ಹೇಳಿದ್ದಾರೆ. ಅವರು ರಾಯಭಾಗ ತಾಲೂಕಿನ ನಸ್ಲಾಪುರ್ ಗ್ರಾಮದಲ್ಲಿರುವ ಬಾಲಾಚಾರ್ಯ ಒಂದು ನೂರ ಎಂಟು ಡಾಕ್ಟರ್ ಶ್ರೀ ಸಿದ್ದಸೇನ ಮುನಿ ಮಹಾರಾಜರ ಸಾನ್ನಿಧ್ಯದಲ್ಲಿ ನಡೆದ ರಾಜ್ಯ ಮಟ್ಟದ ಜೈನ ವೈದ್ಯರ ಸಮಾವೇಶದ ಅಧ್ಯಕ್ಷತೆ ವಹಿಸಿ ಮಾತನಾಡುತ್ತಿದ್ದರು. ಜೈನ ಧರ್ಮ ಅಹಿಂಸಾ ಪರಮೋಧರ್ಮ ಎಂಬ ತತ್ವ ಸಿದ್ಧಾಂತ ಹೊಂದಿದೆ. ಅದೇ ನಿಟ್ಟಿನಲ್ಲಿ ಜೈನ ವೈದ್ಯರು ತಾಳ್ಮೆಯಿಂದ ಕರೋನಾ ಸಂದರ್ಭದಲ್ಲಿ ಪ್ರಾಣವನ್ನ ಪಣಕ್ಕಿಟ್ಟು ರೋಗಿಗಳ ಉಪಚಾರ ಮಾಡಿ ಗುಣಪಡಿಸಿದ ಕೀರ್ತಿ ಸಲ್ಲುತ್ತದೆ. ಯುವ ವೈದ್ಯರು ದುಶ್ಚಟಕ್ಕೆ ಬಲಿಯಾಗದೆ ರೋಗಿಗಳ ಜೊತೆ ಉತ್ತಮ ಬಾಂಧವ್ಯ ಹಾಗೂ ಧೈರ್ಯ ಹೇಳಿದರೆ ಅರ್ಧ ರೋಗ ಅಲ್ಲೇ ಗುಣವಾಗುತ್ತದೆ. ಜನರ ಮನಗೆಲ್ಲುವ ವೈದ್ಯರಾಗಿ ಎಂದು ಕರೆ ನೀಡಿದರು.
ದೇವೇಗೌಡರು ಡಾಕ್ಟರ್ ದೇವೇಗೌಡರು ಬೆಳಗಾವಲ್ಲಿ ಒಳ್ಳೆಯ ಒಂದು ಆಸ್ಪತ್ರೆ ಮಾಡಿದ್ರು ಇವತ್ತು. ನಮಗೆಲ್ಲ ಸಂಜಯ್ ಪಾಟೀಲ್ ಅವರು, ಯು ಸಂಜೀವರು ಎಲ್ಲ ಯಾರ ಹೆಸರು ತೊಗೊಳಿಕ್ಕೆ ಏನು ಜರೂರಿ ಇಲ್ಲ, ಯಾಕಂದ್ರೆ ಎಲ್ಲರೂ ಮಾಡಿದ್ದಾರೆ ಕೆಲಸ. ಅಂತ ಸಂದರ್ಭದಲ್ಲಿ ಎಷ್ಟೊಂದು ಖುಷಿ ಆಗ್ತದೆ ಅಂತಂದ್ರೆ ನಮ್ಮ ಸಮಾಜದ ವೈದ್ಯರ ಬಗ್ಗೆ ನಾವು ಸಮಾಜದಲ್ಲಿ ವೈದ್ಯರಿಗೆ ಹೇಗೆ ಇರಬೇಕು ಅನ್ನೋದಂತ ಕಲಿಸೋದಕ್ಕಿಂತಲೂ ವೈದ್ಯರು ಯಾವ ರೀತಿಯಲ್ಲಿ ನಮ್ಮ ಸಮಾಜವನ್ನು ನೋಡ್ತಾ ಇದ್ದಾರೆ, ನಮ್ಮ ಸಮಾಜದಲ್ಲಿ ಇರ್ತಕ್ಕಂಥ ವೈದ್ಯರು ನಾನು ಬಹಳ ಸಂತೋಷ ಆಗ್ತದೆ ಮಹಾರಾಜರೇ. ಇವತ್ತು ಈ ಸಂದರ್ಭದಲ್ಲಿ ನಮ್ಮೂರು ಒಂದು ನಸಲಾಪುರ ಒಂದು ಸಣ್ಣ ಹಳ್ಳಿ, ಬರೇ ಒಂದು ಆರರಿಂದ ಎಂಟು ಸಾವಿರ ಜನಸಂಖ್ಯೆ ಇರ್ತಕ್ಕಂಥ ಊರು. ಬಹಳ ಸಂತೋಷದಿಂದ ಒಂದು ಮಾತು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಸ್ನೇಹಿತರೆ, ನಸಲಾಪುರ ಅಂತ ಊರಲ್ಲಿ ನಾವು ಇವತ್ತು ಯಾವುದೇ ಸಣ್ಣ ಒಬ್ಬ ಒಬ್ಬ ಆಯುಷ್ ವೈದ್ಯರಿಂದ ಹಿಡಿದು ಸೂಪರ್ ಸ್ಪೆಷಾಲಿಟಿವರೆಗೆ ಎಲ್ಲಾ ತರದ ವೈದ್ಯರು ನಮ್ಮ ಊರಲ್ಲಿ ಇದ್ದಾರೆ. ಇವತ್ತು ನಮ್ಮ ಊರಾಗಿದ್ದಾರೆ ನಲವತ್ನಾಲ್ಕು ಜನ ವೈದ್ಯರು ನಮ್ಮ ಊರಲ್ಲಿ ನಮ್ಮೂರಲ್ಲಿ ಇದ್ದೇವೆ ಇವತ್ತು. ಇದು ಬಹಳ ಹೆಮ್ಮೆ ಪಡ್ತಕ್ಕಂಥ ವಿಷಯ. ಐವತ್ತೆರಡು ನಮ್ಮ ಊರಲ್ಲಿ ಐವತ್ತೆರಡು ಜನ ವೈದ್ಯರು ನಸಲಾಪುರದಲ್ಲಿ ಇದ್ದೀವಿ ನಾವು. ಎಷ್ಟು ಸಂತೋಷದ ವಿಷಯ. ಯಾಕಂದ್ರೆ ನಾನು ನಾನು ಈಗ ಒಂದು ಹಾಸ್ಪಿಟಲ್ ಇಟ್ಟುಕೊಂಡು ಪ್ರಾಕ್ಟೀಸ್ ಮಾಡ್ತಾ ಇರ್ತಕ್ಕಂಥ ಊರು ಅಂಕ್ಲಿ, ಅಲ್ಲಿನೂ ನೋಡಿದೀನಿ, ಪ್ರತಿಯೊಂದು ಊರನ್ನು ನೋಡಿದೀನಿ. ಪ್ರತಿಯೊಂದು ಊರಲ್ಲಿ ನೋಡಿದ್ರೆ ಇಡೀ ಜಿಲ್ಲೆ ಒಳಗೆ ನನಗನ್ಸ್ತದೆ ಮಹಾರಾಜ, ಇಡೀ ಜಿಲ್ಲೆ ಒಳಗೆ ನಸಲಾಪುರ.
ಸಿಬಿಎಸ್ಎಸ್ ಕಾರ್ಖಾನೆಯ ನಿರ್ದೇಶಕ ಭರತೇಶ್ ಬನವನೆ ಮಾತನಾಡಿ, ಜೈನ ತತ್ವ ಸಿದ್ಧಾಂತ ನಂಬಿ ಇಂದಿನ ಒಂದು ನೂರ ಐವತ್ತು ಲೋಕಸಭಾ ಸದಸ್ಯರು ಸಂಜೆ ಆರು ಗಂಟೆಗೆ ಊಟ ಮಾಡುವ ಪದ್ಧತಿ ಬೆಳೆಸಿಕೊಂಡಿದ್ದು, ಸಮಾಜದಲ್ಲಿ ಬದಲಾವಣೆಯಾಗುತ್ತಿದ್ದು, ಯುವಕರು ಸಹ ಇದನ್ನು ರೂಢಿಸಿಕೊಳ್ಳಬೇಕು ಎಂದು ಸಲಹೆ ನೀಡಿದರು.
ಬೇರೆ ಹೆಚ್ಚು ಬದುಕ್ತಾರೋ ಅವರ ಸ್ವಚ್ಛಕ್ಕಾಗಿ ಊಟ ಮಾಡ್ತಾರೋ ಮಾಂಸ ಮಾಡ್ತಾರೋ ಪಚನ ಚಲೋ ಆಗ್ತೈತಿ, ಅದಕ್ಕೆ ಅವ್ರಿಗೆ ಆಯುಷ್ಯ ಹೆಚ್ಚೈತಿ. ಅದರಿಂದ ಈಗ ಒಂದು ನೂರ ಐವತ್ತು ಮಂದಿ ಎಂ ಪಿಗಳ ಮಾಂಸ ಮಾಡಕ್ಕೆ ಚಾಲೂ ಮಾಡಿದಾರೆ ಮಹಾರಾಜರ. ಅವ್ರು ಯಾವ ಜಾತಿಯವ್ರು ಇದಾರೆ ಗೊತ್ತಿಲ್ಲ, ಖರೆ ಪ್ರತಿ ಆರು ಆರು ಗಂಟೆ ಒಳಗೆ ಊಟ ಮಾಡ್ತಾರೆ. ಇದು ಭಾಳ ಮಹತ್ವ ಐತಿ, ಜೈನರಿಗೆ ಆರೋಗ್ಯದ ಒಂದು ಕೊಡುಗೆ ಐತಿ. ಈಗ ಡಾಕ್ಟರ್ ಹೇಳ್ರವ್ರು, ಶಾಸ್ತ್ರ ಭಾಳ ದೊಡ್ಡದೈತಿ, ನಳಂದ ಯೂನಿವರ್ಸಿಟಿ ಭಾಳ ಮಟ್ಟಿ ಐತ್ರಿ. ಅದು ಇದಕ್ಕೆ ಮೊಘಲರ ರಾಜ್ಯದಾಗ ಅದನ್ನು ಸುಟ್ರೆ ಮೂರು ವರ್ಷ ಉರಿತೈತೆ ಅಂತ ಹೇಳ್ತಾರೆ. ಅದು ಹಂಗೆ ಭಯಂಕರ ಶಾಸ್ತ್ರ ಎಲ್ಲ ನಮಗೆ ಹೋಗಿದೆ. ಇದ್ದದ್ರಾಗ ಎಲ್ಲರೂ ತೃಪ್ತಿ ಇರೋನು, ಸಮಾಧಾನ ಇರೋನು. ಮತ್ತು ಡಾಕ್ಟರ್ ವರ್ಕ್ ಏನೈತಿ ಭಾಳ ಮುಖ್ಯ ಐತಿ. ಸ್ವಾಮಿಗಳು ಹೇಳಿದ ಸಮಾಧಾನ ಖರೆ ಪುಣ್ಯ ಕೆಲಸ ಐತಿ ಡಾಕ್ಟರ್ ವರ್ಕ್. ತನ್ನ ಜೀವ
ಸಾನ್ನಿಧ್ಯ ವಹಿಸಿದ್ದ ಬಾಲಾಚಾರ್ಯ ಒಂದು ನೂರ ಎಂಟು ಡಾಕ್ಟರ್ ಸಿದ್ದಸೇನ ಮಹಾರಾಜರು ಮಾತನಾಡಿ, ಪುರಾತನವಾದ ಜೈನಶಾಸ್ತ್ರ ತತ್ವ ಸಿದ್ಧಾಂತಗಳನ್ನು ಇಂದು ಸಹ ಆಚರಿಸುತ್ತಿದ್ದಾರೆ. ಯೋಗಾಸನ, ಎರಡು ಹೊತ್ತು ಊಟ, ಸಾವಯವ ಬೆಳೆ ಬೆಳೆದು ತಿನ್ನುವುದು ಜೈನ ಸಿದ್ಧಾಂತದಲ್ಲಿ ಬೆಳೆದು ಬಂದಿದೆ. ಇದನ್ನು ಸಹಿತ ಎಲ್ಲ ಜನರು ಅಳವಡಿಸಿಕೊಂಡರೆ ಆರೋಗ್ಯವಂತರಾಗಿರಲು ಸಹಕಾರಿಯಾಗುತ್ತದೆ. ವೈದ್ಯರು ಜಾತಿ ಮತ ಬಿಟ್ಟು ರೋಗಿಗಳಿಗೆ ಉಪಚಾರ ಮಾಡುತ್ತಾರೆ. ವೈದ್ಯರೆಂದರೆ ದೇವರ ಸಮಾನ. ವೈದ್ಯರು ತಮ್ಮ ಕೆಲಸದಲ್ಲಿ ನೆಮ್ಮದಿ ಸಿಗಬೇಕಾದರೆ ಸ್ವಾಧ್ಯಾಯ ಮತ್ತು ಧರ್ಮದ ಕಡೆ ಒತ್ತು ಕೊಡಬೇಕು ಎಂದರು.
ಆ ನೆಮ್ಮದಿ ಸಿಗ್ಬೇಕಾರ ಎಲ್ಲಿ ಕೂಡ ಇಲ್ಲ. ಆ ನೆಮ್ಮದಿ ಶಾಂತಿ ಏನೈತಂದ್ರ ಯಾವಾಗ ನಾವು ಅಧ್ಯಾತ್ಮದಿಂದ ಹೋಗ್ತೇವೆ, ಯಾವಾಗ ಜ್ಞಾನದೊಳಗೆ ಹೋಗ್ತೇವಲ್ಲ, ಯಾವಾಗ ಧರ್ಮದ ಹೋಗ್ತೇವಲ್ಲ, ಆ ಧರ್ಮ ನಮ್ಗೆ ಹೇಳ್ಕೊಡ್ತೈತಿ, ತಮ್ಮ ಇದ್ರೊಳಗೆ ನೆಮ್ಮದಿ ಇಲ್ಲ, ಇದ್ರೊಳಗೆ ಶಾಂತಿ ಇಲ್ಲ. ಆ ಶಾಂತಿ ಎಲ್ಲೈತಪ್ಪ ಅಂದ್ರ, ಆ ನೆಮ್ಮದಿ ಎಲ್ಲೈತಂದ್ರ ಅದು ನಿನ್ನ ಹತ್ತಿರ ಐತಿ. ನೀ ಯಾವಾಗ ಶಾಂತ ಪರಿಣಾಮ ಮಾಡ್ಕೋತಿಯಲ್ಲ, ನೀನ್ ಯಾವಾಗ ಶಾಂತ ಸ್ವಭಾವ ಆಗ್ತೈತಲ್ಲ, ಅವಾಗ ಮಾತ್ರ ನಿನಗೆ ಶಾಂತಿ ನೆಮ್ಮದಿ ಸಿಗತಿ. ಅದನ್ನ ಬಿಟ್ಟು ಎಲ್ಲಿ ಕೂಡ ಶಾಂತಿ ಇಲ್ಲ. ನಮ್ಮ ಡಾಕ್ಟರ್ ಪಾಪ ಇವತ್ತು ಬಿಟ್ಟು ಬಂದಿದ್ದಾರೆ.
ಈ ವೇಳೆ ವೈದ್ಯರಾದ ಡಾಕ್ಟರ್ ಪರಾಗ್ ಮೆಳವಂಕಿ, ಸಂಜಯ್ ಪಾಟೀಲ್, ಸಂಜಯ್ ಖ Patil, Ramesh Kichadi, doctor Padmaraj Patil, doctor Sudhir Patil, doctor Amit Magdum, doctor Pragati Patil, Lalitha Magdum, doctor Suraj Patil, Jayavardhan Mirji, Sudhir Patil, doctor Deve Gowda, Satish Mugganavar, Amit Chougale ಸೇರಿದಂತೆ ಅನೇಕ ವೈದ್ಯರು, ಜೈನ ಶ್ರಾವಕ ಶ್ರಾವಕಿಯರು, ಜೈನ ಚಾತುರ್ಮಾಸ ಕಮಿಟಿ ಸದಸ್ಯರು ಉಪಸ್ಥಿತರಿದ್ದರು. ಮೋಹನ್ ಭೋಮಾಜ್ ಸ್ವಾಗತಿಸಿದರು. ಡಾಕ್ಟರ್ ಸಂಜಯ್ ಪಾಟೀಲ್ ನಿರೂಪಿಸಿದರು. ಎಸ್ ಟಿ ಖುಂಬಾರಿ ವಂದಿಸಿದರು.
ನಮ್ಮ ಅನೇಕ ಆಚಾರ್ಯರಿದ್ದಾರೆ. ಈಗಾಗಲೇ ಆಚಾರ್ಯ ನಮ್ಮ ಜೋರದಾರಿಗೆ ಎಲ್ಲರೂ ಡಾಕ್ಟರ್ ಮೋಹನ್ ಕುಮಾರ್ ಅಗ್ನಿ ಇವರು ಎಲ್ಲಿದ್ದವರಿಗೆ ಜೋರದಾರ ಚಪ್ಪಾಳೆ ಬಳಸ್ರಿ. ಇವರ ಮಕ್ಕಳದಾವು
ಎಲ್ಲ ಬಾಧ್ಯತೆಯಲ್ಲಿ
ಚಪ್ಪಾಳೆ ಬರ್ಸ್ರಿ. ಯಾಕಂದ್ರ ತಮ್ಮ ಅನೇಕ ತಮ್ಮ ಸೇವನ.
ಏಳು ಜನ ಬರ್ಬೇಕು.
ಪಂಚ್ ನ್ಯೂಸ್ಗಾಗಿ ನಸ್ಲಾಪುರದಿಂದ ಸಂತೋಷ್ ಗಿರಿ.